ರಾಘವ್ ಸಂಜುವಿನ ಸಿಹಿ ಮೆಸೇಜ್ ನೋಡಿ ಕಣ್ತುಂಬ ನಿದ್ದೆ ಮಾಡಿದ್ದ. ಅನುಷ್ಕಾ ಬೆಳಿಗ್ಗೆ ಬೇಗ ಎದ್ದವಳು ರೆಡಿಯಾಗಿ ಸಂಜುವನ್ನು ಎಬ್ಬಿಸಿ, ಇವತ್ತು ಮಧ್ಯಾಹ್ನ ಬೇಗ ಬರ್ತೀಯಾ ಅಲ್ವಾ? ಲೇಟ್ ಮಾಡಬೇಡ, ಅವರು ನಮ್ಮ ಮಾತು ಕೇಳಿ ಬರುತ್ತಿರುವರು, ಹೆಚ್ಚು ಅವರನ್ನು ಕಾಯಿಸುವುದು ಚೆನ್ನಾಗಿರಲ್ಲ ಎಂದಳು. ಸಂಜು ಕಣ್ಣರಳಿಸಿ, ನಾನು ಲೇಟಾಗಿ ಬರೋದಾ? ಅದು ಆಕರ್ಷ್ ನೋಡೋಕಾ ಎಂದಳು. ಅವಳ ತಲೆಗೆ ಸಣ್ಣಗೆ ಮಟಕಿಸಿ, ಅವರ ಮುಂದೇನೂ ಹೀಗೆ ಅವನು ಇವನು ಅನ್ಬೇಡಮ್ಮ, ಕೈ ಮುಗಿತೀನಿ. ಅವರು ನೀನೇನೋ ಹೇಳ್ತೀಯಲ್ಲ, ಏನದು? ಹಾಂ, ನಿನ್ನ ಕ್ರಶ್ ಆಕರ್ಷ ಇರ್ಬೋದು, ಆದರೆ ಇವತ್ತು ಬರ್ತಿರೋದು ನನ್ನ ಬಾಸ್ ಆಗಿ ಕಣಮ್ಮ, ದಯವಿಟ್ಟು ಎಂದಳು ರೇಗಿಸುತ್ತಾ. ಓಕೆ ಬಿಡು, ಇವತ್ತೊಂದಿನ ನಿನ್ನ ಬಾಸ್ ಎಂದೇ ನೋಡ್ತೀನಿ ಎಂದಳು ಸಂಜು ಇನ್ನೂ ಮತ್ತಷ್ಟು ತಮಾಷೆಯಾಗಿ. ಅನುಷ್ಕಾ ನಗುತ್ತಾ ಆಫೀಸ್ಗೆ ಹೊರಟಿದ್ದಳು ತನ್ನದೇ ಸ್ಕೂಟಿ ಏರಿ. ರಾಘವ್ ಇವತ್ತು ಫುಲ್ ಟಿಪ್ ಟಾಪ್ ಆಗಿಯೇ ರೆಡಿಯಾಗಿದ್ದ. ಅವಳ ಪ್ರೀತಿಯನ್ನು ನೇರವಾಗಿ ನೋಡಬೇಕೆಂದಿದ್ದ. ರಾತ್ರಿಯೆಲ್ಲ ಮೌನದಲ್ಲೇ ಮಾತನಾಡಿದ್ದ ರಾಘವ್ ಅನುಷ್ಕಾ ಇಂದು ಪರಸ್ಪರ ಮುಖಾಮುಖಿ ಮಾತನಾಡಲಿದ್ದಾರೆ. ಅನುಷ್ಕಾ ರಾಘವ್ನಿಗೂ ಮೊದಲೇ ಆಫೀಸ್ ತಲುಪಿದ್ದಳು. ಅವಳು ಒಂದಿಷ್ಟು ಜ್ಯುವೆಲರಿ ಡಿಸೈನ್ ಮಾಡಬೇಕಿತ್ತು. ಅದು ಆ್ಯಂಟಿಕ್ ಡಿಸೈನ್. ಹಾಗಾಗಿ ಪೂರ್ಣ ಶ್ರದ್ಧೆಯಿಂದ ಕೆಲಸ ಮಾಡುತ್ತಿದ್ದಳು. ರಾಘವ್ಗೆ ಯಾವಾಗಲೂ ಪರಿಶ್ರಮದ ಮೇಲೆ ನಂಬಿಕೆ. ಅದೆಷ್ಟೇ ಡ್ರಾಯಿಂಗ್ ಆ್ಯಪ್ಗಳು ಬಂದಿದ್ದರೂ, ಡಿಸೈನಿಂಗ್ ವೆಬ್ಸೈಟ್ಗಳು ಬಂದಿದ್ದರೂ ಅವನಿಗೆ ಎಂದಿಗೂ ಜ್ಯುವೆಲರಿ ಮತ್ತು ಕಾಸ್ಟ್ಯೂಮ್, ಅದರಲ್ಲೂ ಆ್ಯಂಟಿಕ್ ವರ್ಕ್ ಬಂದರೆ ಅದನ್ನು ಅವನು ಪೆನ್ಸಿಲ್ ಪೇಪರ್ ಮೇಲೆ ಕೈಯಲ್ಲೇ ರೆಡಿ ಮಾಡಬೇಕೆಂದು ಬಯಸುತ್ತಿದ್ದನು. ಅದರಲ್ಲಿ ತಯಾರಿಸುವವರ ಎಮೋಷನ್ ಮತ್ತು ತೆಗೆದುಕೊಳ್ಳುವವರ ಫೀಲಿಂಗ್ ಬ್ಲೆಂಡಿಂಗ್ ಆಗಿರುತ್ತದೆ ಎನ್ನುವುದು ಅವನ ಸಿದ್ಧಾಂತ. ರಾಘವ್ನ ಭಾವನೆಗೆ ತಕ್ಕಂತೆಯೇ ಅವನ ಕಂಪನಿಯ ಡಿಸೈನರ್ಗಳನ್ನು ಹೈರ್ ಮಾಡುತ್ತಿದ್ದರು. ಅವನ ಕಂಪನಿಯ ಎಷ್ಟೋ ಡಿಸೈನರ್ಗಳು ಕೈಯಲ್ಲಿ ಮಾಡುವುದು ಕಷ್ಟ, ಯಾರು ಇನ್ನು ಓಬಿರಾಯನ ಕಾಲದಂತೆ ಕೈಯನ್ನು ನೋವು ಮಾಡಿಕೊಳ್ತಾರೆ ಎಂದುಕೊಳ್ಳುತ್ತಿದ್ದರು. ಆದರೆ ಎಲ್ಲ ಡಿಸೈನರ್ಗಳು ಬೇರೆ ಡಿಸೈನಿಂಗ್ ಕಂಪನಿಗಳಿಗೆ ಹೋಲಿಸಿಕೊಂಡರೆ ಈ ಕಂಪನಿಯಲ್ಲಿ ಹೆಚ್ಚು ಸಂಬಳ ಇದೆ ಅನ್ನೋ ಕಾರಣಕ್ಕೆ ಯಾರೂ ಕೆಲಸ ಬಿಡದೆ ಕಷ್ಟ ಇದ್ದರೂ ಮಾಡುತ್ತಿದ್ದರು. ಆದರೆ ಅನುಷ್ಕಾ ಕೂಡ ರಾಘವ್ನಂತೆ ಕೈಯಾರೆ ಮಾಡುವ ಕೆಲಸಕ್ಕೆ ಹೆಚ್ಚು ಹೆಚ್ಚು ಪ್ರಾಧಾನ್ಯತೆ ನೀಡುತ್ತಿದ್ದಳು. ಕೈಯಾರೆ ಅಮ್ಮ ಕೊಟ್ಟ ಊಟಕ್ಕೂ ಬೇರೆಲ್ಲೋ ಆರ್ಡರ್ ಮಾಡಿ ತಂದ ಊಟಕ್ಕೂ ರುಚಿಗಿಂತ ಮಮತೆಯ ಕೊರತೆ ಕಾಣುತ್ತದೆ ಎನ್ನುವುದು ಅನುಷ್ಕಾಳದ್ದಂಥ ವಿಚಾರ. ಕೆಲಸದ ವಿಚಾರದಲ್ಲಿ ಮಾತ್ರ ಅನುಷ್ಕಾ ರಾಘವ್ರ ಇಬ್ಬರ ಸಿದ್ಧಾಂತ ಒಂದೇ ಆಗಿರುತ್ತಿತ್ತು. ಇಬ್ಬರದು ಈಡು ಮೇಡು ಚೆನ್ನಾಗಿದೆ ಅನಿಸುತ್ತಿದೆ ಅಲ್ವಾ ಕೆಲಸದ ವಿಚಾರದಲ್ಲಿ? ಇವಳು ಕೆಲಸದಲ್ಲಿ ಬ್ಯುಸಿ ಇದ್ದಳು. ರಾಘವ್ ಬಂದವನೇ ಎಲ್ಲರೂ ಎದ್ದು ವಿಶ್ ಮಾಡಿದರು. ಅನುಷ್ಕಾ ಕೂಡ. ಅನುಷ್ಕಾ ಬಳಿ ನಿಲ್ಲದೆ Raghav come to my cabin ಎಂದು ತನ್ನ ಕ್ಯಾಬಿನ್ ಕಡೆ ನಡೆದ. ನಯನ ಅನುಷ್ಕಾಗೆ ತಿವಿದು, ಏನು ಮಾಡ್ದೆ, ಯಾಕೆ ಕರೀತಿದ್ದಾರೆ ಈ ದೂರ್ವಾಸ್ ಮುನಿ ಎನ್ನುವಾಗ ಅವಳನ್ನೇ ನೋಡಿದ ಅನುಷ್ಕಾಗೆ ನಗು ತಡೆಯಲಾಗಲಿಲ್ಲ. ನಗುತ್ತಲೇ ತುಟಿ ಬಿರಿದು ನನಗೂ ಗೊತ್ತಿಲ್ಲ ಎನ್ನುವಂತೆ ಹೇಳಿ ಹೊರಟಳು. ಅನುಷ್ಕಾ ಅವಳ ತಲೆಯಲ್ಲಿ ದೂರ್ವಾಸ್ ಮುನಿ ಎನ್ನುವ ಪದ ಗುನುಗುತ್ತಿತ್ತು. ಒಳಗೆ ಹೋಗಲು ಮೇ I coming sir ಎನ್ನಲು ಬದಲಿಗೆ ಮೇ I coming Durvas ಎಂದಿದ್ದಳು ತನ್ನ ನಾಲಿಗೆ ಕಚ್ಚಿ ಹಿಡಿದವಳು. ಅಷ್ಟರಲ್ಲಿ ರಾಘವ್ ಎಸ್ ಕಮ್ ಇನ್ ಎಂದಿದ್ದನು. ತನ್ನ ತಲೆಗೆ ತಾನೇ ಮುಟಕಿಕೊಂಡು ಏನು ಹೇಳಲು ಹೋಗಿದ್ದೆ ಎಂದುಕೊಳ್ಳುತ್ತಾ ಒಳಗೆ ಎಂಟ್ರಿ ಕೊಟ್ಟಳು.
ರಾಘವ್ ಹೃದಯ ಕೂಗಿ ಏನೋ ಹೇಳುತ್ತಿದ್ದಂತೆ ಅನಿಸುತ್ತಿತ್ತು ಅವಳು ಒಳಗೆ ಬರುವುದನ್ನು ನೋಡುತ್ತಿರುವಾಗ. ನೀನೀಗ ಸುಮ್ನಿರು, ನಾನ್ ನೋಡ್ಕೊಂತೀನಿ ಎನ್ನುವಂತೆ ತನ್ನ ಎದೆ ಮೇಲೆ ಕೈ ಹಿಡಿದು ಅವಳನ್ನೇ ನೋಡುತ್ತಿದ್ದ ರಾಘವ್. ಅತಿಲೋಕ ಸುಂದರಿ ಏನಲ್ಲ ಅವಳು, ಆದರೂ ಕದ್ದಿದ್ದಳು ನಮ್ಮುಡುಗನ ಹೃದಯ. ಅತಿಲೋಕ ಸುಂದರಿ ಏನಲ್ಲ ಅವಳು, ತೋರಿಸಲು ಇರಲಿಲ್ಲ ಕೊಂಚವೂ ನ್ಯೂನ. ಅತಿಲೋಕ ಸುಂದರಿ ಏನಲ್ಲ ಅವಳು, ಅವಳಿಲ್ಲದೆ ಇವನ ಬದುಕು ಆಗುವಂತಿತ್ತು ಶೂನ್ಯ. ಕ್ಯಾಬಿನ್ಗೆ ಬಂದವಳು ತಲೆ ತಗ್ಗಿಸಿ ಅವನ ಮುಂದೆ ನಿಂತಿದ್ದಳು. ರಾಘವ್ ಕಣ್ಣು ಅವಳನ್ನು ಬಿಟ್ಟು ಕದಲದಷ್ಟು ಮುಳುಗಿ ಹೋಗಿದ್ದ ಅವಳ ಪುತ್ಥಳಿ ಗೊಂಬೆಯಂಥ ಸೌಂದರ್ಯಕ್ಕೆ. ಬಜಾರಿ ಆಗಿದ್ದ ಅನುಷ್ಕಾ ಇತ್ತೀಚೆಗೆ ವೈಯಾರಿ ಆಗಿದ್ದಂತೆ ಅನಿಸುತ್ತಿತ್ತು. ಅನುಷ್ಕಾ ಧೈರ್ಯ ಮಾಡಿ ಸರ್, ಯಾಕೆ ಕರೆದಿದ್ದು ಎನ್ನಲು ಪ್ರಪಂಚಕ್ಕೆ ಇಳಿದವನಂತೆ ಹಾಂ ಎನ್ನುತ್ತಾ ಮತ್ತೆ ಅವಳನ್ನು ನೋಡಿದ. ಮತ್ತೆ ಸರ್ ಎನ್ನಲು ಅನುಷ್ಕಾ ಎದ್ದವ ಎದ್ದು ಬಂದು ಅವಳ ಸನಿಹ ನಿಂತನು. ಅನುಷ್ಕಾ ನಿಂತಲ್ಲೇ ಕಂಪಿಸಿದಳು. ಆಡಬೇಕೆಂದಿದ್ದ ಮಾತುಗಳೆಲ್ಲವೂ ಗಂಟಲಲ್ಲೇ ಉಳಿದುಹೋದವು ಅವಳಿಗೆ. ಬಾಯಿನಲ್ಲಿನ ಒಂದು ಉಗುಳು ಸಹ ಗಂಟಲಲ್ಲಿ ಇಳಿಯದೆ ಗಂಟಲೆಲ್ಲ ಒಣಗಿತು. ಅವಳ ಎದೆ ಬಡಿತ ರಾಘವ್ನನ್ನು ಕೂಗಿದಂತೆ ಜೋರಾಗಿ ಕೇಳುತ್ತಿತ್ತು. ಅವಳ ಚೆಂದದ ಚಂದ್ರನಂತಿದ್ದ ಮುಖವನ್ನು ತನ್ನ ಬೊಗಸೆಯಲ್ಲಿ ಹಿಡಿದು ಕಾಮನಬಿಲ್ಲಿನಂತಿದ್ದ ಹುಬ್ಬನ್ನು ಮೀರಿ ಬಟ್ಟಲುಗಣ್ಣನ್ನು ಮುದ್ದಿಸಲು ಬರುತ್ತಿದ್ದ ಮುಂಗುರುಳನ್ನು ಉಫ್ ಎಂದು ಊದಿದ. ಇದು ತನ್ನ ಸ್ವತ್ತು ಎಂದಿತ್ತು ಅವನು ಮಾಡಿದ ರೀತಿ. ಆ ಬಿಸಿ ಉಸಿರ ರಭಸಕ್ಕೆ ಕಣ್ಣುರೆಪ್ಪೆಗಳು ಪಟ್ಟನೆ ಕದ ಮುಚ್ಚಿದ್ದವು. ಸಹಜ ಸುಂದರಿ ಅನುಷ್ಕಾ. ಅವಳ ಮುಖದಲ್ಲಿ ಯಾವುದೇ ಮೇಕಪ್ ಇಲ್ಲವೇ ಇಲ್ಲ. ಲಿಪ್ಸ್ಟಿಕ್ಗೂ ಟಾಂಗ್ ಕೊಡುವಂತಿತ್ತು ಕೆಂಪು ಅವಳ ತುಟಿಗಳು. ತಿದ್ದಿ ಮಾಡಿಸಿದ ಉದ್ದದ ಮೂಗು. ಅದರ ಮೇಲೊಂದು ಮುತ್ತಿನ ಮೂಗುತಿ. ಬೇಡೆಂದರೂ ಬಲವಂತವಾಗಿ ಮುಚ್ಚಿದಂತಿದ್ದ ಕಣ್ಣುಗಳು. ಕಾಮನಬಿಲ್ಲಿನ ಹುಬ್ಬುಗಳ ನಡುವೆ ಒಂದು ಸಣ್ಣ ಕಪ್ಪು ಬಿಂದಿ ನೋಡಿದರಷ್ಟೇ ಕಾಣುವಂಥದ್ದು. ಹೆಚ್ಚೇನೂ ಬಿಳುಪಿಲ್ಲ. ಆದರೆ ಕೃಷ್ಣ ಸುಂದರಿ ಏನಲ್ಲ. ಚಿವುಟಿದರೆ ಕೆಂಪಾಗುವ ತಿಳಿ ಗೋಧಿ ಬಣ್ಣದ ಹುಡುಗಿ ನಮ್ಮ ಅನುಷ್ಕಾ. ಎಲ್ಲವನ್ನೂ ದೇವರು ಹೆಚ್ಚಾಗಿಯೇ ಮಾಡಿ ನೀಡಿದಂತಿತ್ತು. ಆದರೆ ಉದ್ದ ಮಾತ್ರ ದೇವರು ಯಾಕೋ ಜಿಪುಣ ಮಾಡಿಕೊಟ್ಟಂತೆ ಕಾಣುತ್ತಿತ್ತು. ರಾಘವ್ ಎದುರು ನಿಂತರೆ ಸರಿಯಾಗಿ ಎದೆಗೆ ತಾಗುತ್ತಿತ್ತು ಅವಳ ಮುಖ. ಹೇಳಲು ಅಷ್ಟೇನೂ ಕುಳ್ಳಿಯಲ್ಲ. ಆದರೆ ರಾಘವ್ಗೆ ಹೋಲಿಸಿದರೆ ಸ್ವಲ್ಪ ಗಿಡ್ಡ ಎಂದೆನಿಸುತ್ತಿತ್ತು. ಆರಡಿ ಇರೋ ಚಿರಂಜೀವಿ ಸರ್ಜಾ ಅಂತಿದ್ದ ರಾಘವ್ಗೆ ಅಮೂಲ್ಯ ಜೊತೆಯಾಗಿ ನಿಂತರೆ ಕಾಣುತ್ತಿದ್ದ ರೀತಿಯೇ ಅನುಷ್ಕಾ ನಿಂತಾಗ ನೋಡಿದರೆ ಹೈಟ್ ವ್ಯತ್ಯಾಸ ಬಿಟ್ಟರೆ ಜನುಮದ ಜೋಡಿ ಅಂತಿತ್ತು ಇಬ್ಬರ ಜೋಡಿ. ಹೈಟ್ ಇವಾಗ ಅದೇ ಟ್ರೆಂಡ್ ಅಲ್ವಾ, ಬಿಡಿ ಏನಾಗಲ್ಲ. ರಾಘವ್ ಅವಳ ಹಣೆಗೆ ಮುತ್ತು ಕೊಡಲೂ ಬಾಗಬೇಕಿತ್ತು. ಅನುಷ್ಕಾ ಅವನ ಹಣೆಗೆ ಮುತ್ತು ಕೊಡಬೇಕೆಂದರೂ ರಾಘವ್ನೇ ಬಾಗಬೇಕಿತ್ತು.
ಒಟ್ಟಾರೆ ಇವರಿಬ್ಬರ ಈ ಪ್ರೀತಿಯ ಪಥದಲ್ಲಿ ಬಾಗುವ ಕೆಲಸ ಏನಿದ್ದರೂ ನಮ್ ರೌಡಿ ರಾಘವನ ಪಾಲಿಗೆ ಬಂದಿತ್ತು. ಎಷ್ಟು ಬಾಗುತ್ತಾನೋ ಪ್ರೀತಿಗೆ ಎಂದು ಮುಂದೆ ನೋಡಬೇಕಿದೆ. ಮುಚ್ಚಿದ್ದ ಅನುಷ್ಕಾ ಕಣ್ಣುಗಳನ್ನೇ ನೋಡುತ್ತಾ ನಿಂತುಬಿಟ್ಟ ರಾಘವ್. ರಾಘವ್ ಏನೂ ಮಾಡದೆ ನಿಂತಿರುವುದನ್ನು ಗಮನಿಸಿ ಪಿಳಿಪಿಳಿ ಕಣ್ಣು ಬಿಟ್ಟಳು ಅನುಷ್ಕಾ. ರಾಘವ್ ಅವಳನ್ನೇ ನೋಡುತ್ತಾ ನಗುತ್ತಿದ್ದ. ಅವಳು ಸುಮ್ಮನೆ ನೋಡುತ್ತಿದ್ದಳು. ಅವನ ನಗು ಕಡಿಮೆಯಾಗದೇ ಇದ್ದಾಗ ಮುನಿಸಿಕೊಂಡವಳಂತೆ ಯಾಕೆ ನಗ್ತಿರೋದು ಅಂದಳು ಅನುಷ್ಕಾ ನಗುತ್ತಲೇ ಅವಳನ್ನು ನೋಡಿ ತನ್ನ ಸನಿಹ ಸೆಳೆದುಕೊಂಡು. ಮೊದಲೆಲ್ಲ ಮಾತಾಡಿದ್ರೆ ಹೊಡೆಯೋಕೆ ಬರ್ತಾಯಿದ್ರು ನಮ್ಮ ಹುಡುಗಿ, ಇವಾಗೇನು ನನ್ನನ್ನು ನೋಡಿದ್ರೆ ಸಿಂಹ ನೋಡಿದ ಥರ ಹೆದರ್ಕೊಳ್ತಿದ್ದೀರಲ್ಲ ಎಂದು ಮತ್ತೆ ನಗಲು ಶುರು ಮಾಡಿದ್ದ. ನಾನಾ? ನಾನೇನು ಹೆದರಿಲ್ಲ ಎನ್ನುತ್ತಾ ಅವಳನ್ನು ಬಿಡಿಸಿಕೊಳ್ಳಲು ನೋಡಿದಳು ಅನುಷ್ಕಾ. ರಾಘವ್ ಅಮ್ಮಾ ಎಂದು ಚೀರಿದ. ಅನುಷ್ಕಾ ಮತ್ತೆ ಗಾಬರಿಯಾಗಿ ಏನಾಯ್ತು ಎಂದು ಅವನ ಕೈ ನೋಡಿದಾಗ ಮತ್ತೆ ನಗಲು ಶುರು ಮಾಡಿದ್ದ. ಅನುಷ್ಕಾ ಸಿಟ್ಟು ಮಾಡಿಕೊಂಡು ಮತ್ತೆ ಎದ್ದು ಹೊರಡುವಾಗ ಓಕೆ ಸಾರಿ ಸಾರಿ ಮೈ ಜಾನ್ ಎನ್ನುತ್ತಾ ಮತ್ತೆ ಗೋಡೆಗೆ ಸೇರಿಸಿ ನಿಂತನು. ಅವಳ ಮುಖ ಮತ್ತೊಂದೆಡೆ ತಿರುಗಿಸಿದಳು. ತನ್ನೆಡೆಗೆ ಮುಖ ತಿರುಗಿಸಿಕೊಂಡು ಅವಳ ಹಣೆಗೆ ತನ್ನ ತುಟಿ ಮುದ್ರೆ ಒತ್ತಿ ಸಾರಿ ಅಂದೆ ತಾನೆ ಎನ್ನುವಾಗ ಮತ್ತೆ ಅವಳ ಕಣ್ಣಲ್ಲಿ ಕಣ್ಣಿಟ್ಟವಳು ಯಪ್ಪಾ ನಿಮ್ಮನ್ನು ನೋಡೋಕೆ ಕುತ್ತಿಗೆನೇ ನೋವು ಬರುತ್ತೆ ಎನ್ನುದಳು ಮಗು ಕಂಪ್ಲೇಂಟ್ ಹೇಳುವಂತೆ. ಅವಳು ಆ ರೀತಿ ಹೇಳಿದ ತಕ್ಷಣ ಅವಳ ಸೊಂಟವನ್ನು ಹಿಡಿದು ಮೇಲೆತ್ತಿದ ಅವನ ಸಮಕ್ಕೆ ತಂದು ಈಗ ಎನ್ನುವಾಗ ಮತ್ತೆ ನಾಚಿ ನೀರಾದಳು ಅನುಷ್ಕಾ. ಏನು ಮೇಡಮ್ ರಾತ್ರಿ ಫುಲ್ ಪ್ರೀತಿ ಬಂದಿತ್ತು? ನಮ್ಮ ಎದುರಿಗೂ ಸ್ವಲ್ಪ ಪ್ರೀತಿ ಹೇಳ್ಬೋದಪ್ಪ ಎನ್ನುತ್ತಾ ತಾನು ಚೇರ್ ಮೇಲೆ ಕುಳಿತು ಅವಳನ್ನು ತನ್ನ ಮೇಲೆ ಕೂರಿಸಿಕೊಳ್ಳುತ್ತಾ ಕೇಳಿದ. ರಾಘವ್ ಕಣ್ಣು ತಪ್ಪಿಸಿಕೊಳ್ಳುತ್ತಾ ಹಾಗೇನಿಲ್ಲ ಎನ್ನುತ್ತಾಳೆ. ಹೌದಾ? ಹಾಗಿದ್ರೆ ಏನೂ ಇಲ್ವಾ? ನೀನು ಪ್ರೀತಿ ಮಾತು ಹೇಳಿದ ರಾತ್ರಿ ಸುಳ್ಳಾ ಎಂದ ರಾಘವನನ್ನು ನೋಡಿ. ಬಿಡಿ ಸರ್, ನಾನು ಹೋಗ್ತೀನಿ, ಸ್ವಲ್ಪ ಕೆಲಸ ಇದೆ ಎನ್ನುತ್ತಾಳೆ ಅನುಷ್ಕಾ. ರಾಘವ್ ಸ್ವಲ್ಪ ಸಿಟ್ಟು ಬಂದಂತೆ ಮುಖ ಗಂಟಿಕ್ಕಿ ಓಕೆ ಬಿಡಬೇಕು ತಾನೇ, ಸರಿ ಹೋಗು ಎಂದು ತನ್ನ ಕೈ ಸಡಿಲ ಮಾಡುತ್ತಾನೆ. ಅನುಷ್ಕಾ ಅವನ ಕೋಪ ತಿಳಿದಿದ್ದಳು. ತಕ್ಷಣ ಅವನ ಕುತ್ತಿಗೆಯನ್ನು ಬಳಸಿ ಕುತ್ತಿಗೆಗೆ ಒಂದು ಮುತ್ತು ನೀಡುತ್ತಾಳೆ. ರಾಘವ್ ಇದನ್ನು ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ. ಎಕ್ಸ್ಪೆಕ್ಟ್ ಮಾಡದೆ ಬಂದ ಸನ್ನಿವೇಶಕ್ಕೆ ಅವನಿಗೆ ಆಶ್ಚರ್ಯ ಮತ್ತು ಖುಷಿ ಒಟ್ಟಿಗೆ ಆಗಿ ಅವಳನ್ನು ಮತ್ತೆ ಬಳಸಿ ಹಿಡಿದು ಮತ್ತೆ ಬಿಟ್ಬಿಡು ಅಂತೆಲ್ಲ ಅನ್ನೋದು ಯಾಕೆ ಎಂದಾಗ ತಲೆ ಮೇಲೆತ್ತಿದ ಅನುಷ್ಕಾ ಕಣ್ಣುಗಳಲ್ಲಿ ಕಣ್ಣೀರು ಹರಿಯುತ್ತಿದ್ದವು. ಏನಾಯ್ತು? ಯಾಕೆ ಅಳೋದು? ನಾನೇನಾದರೂ ತಪ್ಪಾಗಿ ಮಾತಾಡಿದ್ನಾ? ಇಲ್ಲ ಏನಾದರೂ ತಪ್ಪು ಕೆಲಸ ಮಾಡಿದ್ನಾ? ಇಲ್ಲ ನಿನಗೆ ನೋವಾಗೋ ರೀತಿ ಏನಾದರೂ ಮಾಡಿದ್ನಾ ಎನ್ನುವ ರಾಘವನನ್ನು ಮತ್ತೆ ಬಿಗಿಯಾಗಿ ಹಿಡಿದು ನಿಜ ನೀವು ನನ್ನನ್ನು ಇಷ್ಟೊಂದು ಪ್ರೀತಿ ಮಾಡ್ತೀರಾ? ನಿಮಗೆ ಬೇರೆ ಯಾವ ಗರ್ಲ್ ಫ್ರೆಂಡ್ ಇಲ್ವಾ ಎಂದು ಕೇಳುತ್ತಾಳೆ ಅನುಷ್ಕಾ ಎಳೆ ಮಗುವಿನಂತೆ. ಅವಳ ಕಿವಿಯ ಬಳಿ ತನ್ನ ಮುಖ ತೆಗೆದುಕೊಂಡು ಹೋಗಿ ಒಂದು ಉಫ್ ಎಂದು ಬಿಸಿ ಗಾಳಿ ಬೀಸಿದವನು.
ನೀನಂದರೆ ಬರೀ ಪ್ರೀತಿಯಲ್ಲ, ನೀನು ನನ್ನ ಜೀವ. ಬೇರೆ ಯಾವ ಗರ್ಲ್ ಫ್ರೆಂಡ್ ಇದ್ದಿದ್ರೆ ನಿನ್ನನ್ನು ಯಾಕೆ ಮತ್ತೆ ಲವ್ ಮಾಡ್ತಿದ್ದೆ? ನಿನಗೆ ನನ್ನ ಮೇಲೆ ಅಷ್ಟು ನಂಬಿಕೆ ಇಲ್ವಾ ಎನ್ನುವ ರಾಘವ್ ಮಾತಿಗೆ ತಲೆ ಎತ್ತಿ ಅವನನ್ನೇ ನೋಡುವ ಅನುಷ್ಕಾ, ನಿಮಗೆ ನನ್ನ ಮೇಲೆ ಇಷ್ಟೊಂದು ನಂಬಿಕೆ ಇದೆಯಲ್ಲ, ನಿಮ್ಮ ಲ್ಯಾಪ್ಟಾಪ್ ಸೀಕ್ರೆಟ್ ಪಾಸ್ವರ್ಡ್ ನನಗೆ ಹೇಳಿದ್ರಲ್ಲ ಎಂದು ಕೇಳಿದಾಗ ಅನುಷ್ಕಾ, ನೀನೇ ನನ್ನ ಲೈಫ್ ಎನ್ನುವಾಗ ನಿನ್ನ ನನ್ನ ನಡುವೆ ಸೀಕ್ರೆಟ್ ಎಂಥದ್ದಿದೆ? ನಂಬಿಕೆ ಇಲ್ಲದೆ ನಿನ್ನನ್ನು ಪ್ರೀತಿ ಮಾಡ್ತಾ ಇದ್ನಾ? ನಿನ್ನ ಮೇಲೆ ನಂಬಿಕೆ ಇಡದೆ ಇನ್ಯಾರನ್ನ ನಂಬುವುದು ಎಂದು ತನ್ನ ಪ್ರೀತಿಯಿಂದ ತನ್ನ ಹಣೆಯನ್ನು ಅವಳ ಹಣೆಗೆ ತಾಗಿಸಿದ. ಅನುಷ್ಕಾ ಅವನನ್ನೇ ನೋಡುತ್ತಾ, ಈ ಮನುಷ್ಯ ಹೊರಗಿಂದ ನೋಡಿದ್ರೆ ಎಷ್ಟು ರಫ್ ಅನ್ನಿಸ್ತಾರೆ, ದೂರ್ವಾಸ್ ಮುನಿ, ಆದರೆ ನನ್ನ ಬಳಿ ಮಾತ್ರ ಯಾಕೆ ಹೀಗೆ ಇಷ್ಟು ಪ್ರೀತಿ ಮಾಡ್ತಾರ ನನ್ನನ್ನು ಎಂದು ಅವನ ಕಣ್ಣಲ್ಲೇ ಕಣ್ಣಿಟ್ಟು ನೋಡುತ್ತಿದ್ದಳು. ಮುಂದೆ ಏನಾಗಬಹುದು? ಇವತ್ತು ಆಕರ್ಷ್ ಮತ್ತು ಸಂಜನಾನ ಭೇಟಿ ಮಾಡ್ಸೋಕ್ಕೆ ಆಗಲೇ ಇಲ್ಲ. ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಇಂತಿ ನಿಮ್ಮ ಪ್ರೀತಿಯ ನಗುಮುಖದೊಂದಿಗೆ ಪ್ರೇಮ ಕಥೆ ನಿಮ್ಮ ಜೊತೆ with ಕನ್ನಡತಿ. ಕತೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.